ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ಮಾವಯ್ಯ ನಿಮ್ಮಿಬ್ಬರನ್ನೂ ಬರ ಕೇಳೋರ ಕಣಂತೆ ಬನ್ನಿ ಅಂತ ವಿನಂತಿ ಕೂಗ್ತಾಳೆ. ಚಂಪಾನನ್ನು ವಿದ್ಯಾ ಗಾಬರಿ ಆಗ್ತಾ ಇರ್ತಾರೆ, ಮಕ ಮಕ ನೋಡ್ಕೊಂತಿರ್ತಾರೆ. ಏನ್ರೆ ಇಬ್ರು ಮಕ ಮಕ ನೋಡ್ಕೊಂಡು ನಿಂತಿದ್ದೀರಿ, ಈ ಮನೆ ಋಣ ಮುಗೀತಂತೆ ಬನ್ರಿ ಅಂತ ವಿನಂತಿ ಕೂಗ್ತಾಳೆ. ಸರಿ ವಿನಂತಿ ಅಕ್ಕ, ಏನಾತದೆ ನೋಡುವ, ನೀವು ಹೋಗಿ ನಾವು ಬರ್ತೀವಿ ಅಂತ ಹೇಳ್ತಾಳೆ ವಿದ್ಯಾ. ವಿದ್ಯಾಕ್ಕ ಏನು ಏನು ಈಗ ಮಾಡೋದು ಅಂತಾಳೆ ಚಂಪಾ. ಚಂಪಾ ಸತ್ಯ ನ್ಯಾಯ ನಮ್ಮ ಕಡೆ ಅದೇ, ಮಾವಯ್ಯ ಅನ್ಯಾಯ ಆಗಕ್ ಬಿಡಕ್ಕಿಲ್ಲ ಅನ್ನೋ ನಂಬಿಕೆ ನನಗದೆ. ಅದೇನಾಗುತ್ತೋ ಆಗ್ಲಿ ಚಂಪಾ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಹೋಗು ಬಾ ಅಂತ ಕೂಗ್ತಾಳೆ ವಿದ್ಯಾ. ಏನ್ರಿ ಎತ್ಕಿತ್ಕೊಂಡು ಹೋಗ್ಬೇಕಾ, ಬಂಡ್ರೆ ಬೇಗ ಅಂತ ಎಷ್ಟ್ ಸಲ ಕೂಗೋದು ಅಂತ ವಿನಂತಿ ಹೇಳ್ತಾಳೆ. ಬರ್ರಿ ಮಾವ ಕರೀತಾವ್ರೆ ಬರ್ರಿ, ಮಾವ ಕರ್ಕ ಬಂದಿದ್ದೀನಿ ವಿಚಾರ್ಸ್ಕೊ ಮಾವ ಇವ್ರನ್ನ ಅಂತಾಳೆ ವಿನಂತಿ. ಚಂಪನ್ನು ವಿದ್ಯಾ ಬಂದು ನಿಂತ್ಕೊಂತಾರೆ. ಚಂಪಂದೇನು ತಪ್ಪಿಲ್ಲ ಅಂತ ಸಾಬೀತ್ ಮಾಡಕ್ಕೆ ಟೈಮ್ ಕೇಳಿದ್ದಲ್ಲ, ಅದು ಇವತ್ತು ಕೊನೆ ದಿನ ಗೊತ್ತು ತಾನೆ? ಸರಿ, ಅದಕ್ಕೆ ನಿನ್ನ ಹತ್ರ ಏನಾದ್ರೂ ಸಾಕ್ಷಿ ಇದ್ದತೆ ಅಂತ ಶಿವರಾಮೇಗೌಡ್ರು ಕೇಳ್ತಾರೆ. ಇಲ್ಲ ಮಾವಯ್ಯ ಅಂತಾಳೆ ವಿದ್ಯಾ. ಆದ್ರೂ ಈ ವಿಷಯದಲ್ಲಿ ಚಂಪಾ ಏನು ತಪ್ಪು ಮಾಡಿಲ್ಲ ಅನ್ನೋದು ಸತ್ಯ ಮಾವಯ್ಯ ಅಂತ ಹೇಳ್ತಾಳೆ ವಿದ್ಯಾ. ಬೇಲಿಗೆ ಓತಿಕೆ ತಾ ಸಾಕ್ಷಿ ಅನ್ನಂಗೆ ಇವಳೊಬ್ಳು. ಲೇಯ್, ನಿನ್ನ ಹತ್ರ ಸಾಕ್ಷಿ ಆಯ್ತಾ ಮಾತಾಡು, ಇಲ್ಲ ಬಾಯಿ ಮುಚ್ಕೊಂಡು ಹೋಗ್ತಾ ಇರು ಅಂತ ಈಶ್ವರಿ ಹೇಳ್ತಾಳೆ. ಅಣ್ಣ ಅದೇನ್ ಮಾತಾಡ್ಬೇಕೋ ನೀನೇ ಮಾತಾಡಿ, ಪಾಪ ನಮ್ ಸುಭಾಷನ್ಗೆ ನ್ಯಾಯ ಕೊಡ್ಸು ಅಂತಾಳೆ ಸಾವಿತ್ರಿ. ನ್ಯಾಯ ಅಂದಮೇಲೆ ಎಲ್ರಿಗೂ ಒಂದೇಯ, ಅವತ್ತು ಧರ್ಮ ಕರ್ಮ ಯೋಚನೆ ಮಾಡಿ ಒಂದ್ ಹೆಣ್ಣಿನ ಮೇಲೆ ಕಳಂಕ ಒರೆಸ್ಬಾರ್ದು ಅಂತ ಟೈಮ್ ಕೊಟ್ಟಿದ್ದು ಗೆಪ್ತಿ ಐತೆ ತಾನೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಗೊತ್ತು ಮಾವಯ್ಯ, ಆದ್ರೆ ಒಂದೇ ಒಂದ್ಕಿತ ಚಂಪನ್ ಬಗ್ಗೆನೂ ಯೋಚನೆ ಮಾಡಿ ಅಂತ ವಿದ್ಯಾ ಹೇಳ್ತಾಳೆ. ಸತ್ಯನ ನಿರೂಪಿಸೋಕೆ ಅಂತರಂಗ ನಿಷ್ಠೆ ಸಾಕಾಗಕ್ಕಿಲ್ಲ, ಅದನ್ನ ನಿರೂಪಿಸೋಕೆ ಹೊರ್ಗಿನ ಸಾಕ್ಷಿನೂ ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಕೊಟ್ಟು ಗಡುವಿನಲ್ಲಿ ನಿಮ್ಮಿಂದ ನಿರಪರಾಧಿ ಅಂತ ಸಾಬೀತ್ ಮಾಡ್ ಮಾಡಕ್ಕಾಗ್ದಿದ್ಮೇಲೆ ಸುಭಾಷ ಹೇಳೋದ್ರಲ್ಲಿ ಯಾವುದೇ ಸುಳ್ಳಿಲ್ಲ ಅಂತ ನಂಬೇಕಾಗ್ತದೆ. ಆದ್ರಿಂದ ಆವತ್ತೇ ತೀರ್ಮಾನ ಆದಂಗೆ ಅಟ್ಟಿಗೂ ನಿನಗೂ ಅನ್ನಷ್ಟರಲ್ಲಿ ಶಿವರಾಮೇಗೌಡ್ರು ಭದ್ರ ವಿಶ್ವನ್ನ ತಂದು ಮುಂದೆ ತಳ್ಳುತ್ತಾನೆ. ವಿಶ್ವನ್ ನೋಡಿ ಗಾಬರಿ ಆಗ್ತಾನೆ ಸುಭಾಷ. ವಿದ್ಯಾ ಸ್ಟೋರಿ ನೆನ್ಸ್ಕೊಂತಾಳೆ. ಚಂಪಾ ಅವನ್ ನಿನ್ನ ಬಾ ಅಂತ ಕರೀದೇ ಇರ್ಬೋದು, ಆದ್ರೆ ಅವನೆಲ್ಲಿದ್ದಾನೆ ಅಂತ ನಮಗ್ ಸುಳಿ ಕೊಟ್ಟಿದ್ದಾನೆ. ಆಗ್ಲೇ ನಿನ್ ಫೋನ್ನ ಇಸ್ಕೊಂಡಿದ್ದು ವಿಡಿಯೋ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡೋದಕ್ಕೆ ಅಂತ ವಿದ್ಯಾ ಹೇಳಿ ಕೊಡು ಫೋನ್ ಅಂತ ತಗೊಂತಾಳೆ. ವಿಡಿಯೋ ನೋಡಿ ಚಂಪಾ ಇಲ್ಲಿ ನೋಡು, ಅವನ ಹಿಂದೆ ಏನಂತ ಇದೆ ಅಂತವ, ಇದು ಒಂದು ಸಾಕು ಅವನು ಎಲ್ಲಿ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳೋಕೆ ಅಂತ ಹೇಳಿ ವಿದ್ಯಾ ಅವರು ಗೌಡ್ರಿಗೆ ಫೋನ್ ಮಾಡಿ ಆ ವಿಶ್ವ ಬಾರಲ್ಲಿ ಕುತ್ಕೊಂಡು ವಿಡಿಯೋ ಕಾಲ್ ಮಾಡಿರೋದ್ರನ್ನ ಸ್ಕ್ರೀನ್ ರೆಕಾರ್ಡ್ ಮಾಡಿವ್ನಿ, ಅವ್ನು ಕೂತಿರೋ ಜಾಗದಿಂದೆ ಬಾರ್ ಹೆಸರು ಮತ್ತೆ ಫೋನ್ ನಂಬರ್ ಕಾಣಿಸ್ತದೆ ಅಂತ ಗೌಡ್ರಿಗೆ ಹೇಳ್ತಾಳೆ. ಇತ್ತ ವಿಶ್ವ ನಂತವನೇ ಆಟ ಆಡಕ್ ಬಂದ್ರು, ಅದಕ್ಕೆ ಸರಿಯಾಗಿ ಚಳ್ಳೆ ಹಣ್ಣು ತಿನ್ಸಿವ್ನಿ ಅಂತ ಹೇಳ್ತಿರ್ತಾನೆ. ಅಲ್ಲಿಗೆ ಭದ್ರನ್ನು ಕ್ವಾಟ್ಲೆ ಬರ್ತಾರೆ. ಸೂಪರ್ ಕಣ್ಲ ನೀನು, ಏನ್ಲ ಅದು ಅಂತ ಭದ್ರ ಕೇಳ್ತಾನೆ. ಅದು ಗೌಡ್ರೆ ಅಂತ ಓಡೋದಕ್ಕೂ ಹೋಗ್ತಾನೆ. ಅಲ್ಲಿ ಕ್ವಾಟ್ಲೆ ಬಂದು ಹಿಡ್ಕೊಂತಾನೆ. ಮಗನೇ ನಮ್ಮ ಹತ್ರನೇ ತಪ್ಪಿಸ್ಕಂತೀಯ ಅಂತ ಕ್ವಾಟ್ಲೆ ಹೊಡಿತಾನೆ ವಿಶ್ವನ್ಗೆ. ಭದ್ರನ್ನು ಕ್ವಾಟ್ಲೆ ಚೆನ್ನಾಗಿ ಹೊಡೆದು ವಿಶ್ವನ್ನ ಎಳ್ಕೊ ಬರ್ತಾರೆ ಮನೆಗೆ. ಇತ್ತ ಶಿವರಾಮೇಗೌಡ್ರು ಭದ್ರ ಯಾರ್ಲ ಇವನು ಅಂತ ಕೇಳ್ತಾರೆ. ಇವನ್ಯಾಕ್ಲ ಕರ್ಕ ಬಂದಿದ್ದಿ ಅಂತ ಹೇಳ್ತಾರೆ. ಇವನ್ ಬೇರೆ ಯಾರು ಅಲ್ಲ ಅಪ್ಪಯ್ಯ, ಸುಭಾಷ ಚಂಪಾ ಯಾರ ಜೊತೆ ಸಂಬಂಧ ಮಾಡ್ಕೊಂಡಿದ್ನೋ ಅಂತ ಹೇಳಿದ್ನೋ ಅವನ ಫ್ರೆಂಡ್ ಇವನೇಯ ವಿಶ್ವ ಅಂತ. ಅಪ್ಪಯ್ಯ, ಇವನ್ನ ನಿಮ್ಮ ಮುಂದ್ಗೂಟೆ ನಿಲ್ಲಿಸ್ಬೇಕು ಅಂತನಯ್ಯ ವಿದ್ಯಾ ಒಂದು ವಾರ ಟೈಮ್ ತಗೊಂಡಿದ್ದು ಅಂತ ಭದ್ರ ಹೇಳ್ತಾನೆ. ಭದ್ರ, ಇವರಿಬ್ರು ಸಂಬಂಧ ಮಾಡ್ಕೊಂಡಿರೋದಕ್ಕೆ ಸಾಕ್ಷಿ ಇದೆ ತಾನೆ ಅಂತ ಸಾವಿತ್ರಿ ಹೇಳ್ತಾಳೆ. ಅತ್ತೆ, ಸಂಬಂಧ ಮಾಡ್ಕೊಂಡಿರೋ ಸಾಕ್ಷಿ ಎಲ್ಲ ಹೆಂಗ್ ಸೃಷ್ಟಿ ಆಯ್ತು ಅಂತ ಇವನೇ ಹೇಳ್ತಾನೆ ತಡಿ. ಏನ್ಲಾ ಏನ್ ನೋಡ್ತಾ ಇದ್ದಿ, ಸತ್ಯ ಬೊಗಳ್ಳ ಅಂತ ಹೇಳ್ತಾನೆ ಭದ್ರ. ಅದು ಗೌಡ್ರೆ ಅಂತಾನೆ ವಿಶ್ವ. ದೊಡಪ್ಪ, ಈ ಮಿತ್ರ ದ್ರೋಹಿನ್ ಮಾತ್ರ ಯಾವತ್ತೂ ನಂಬೇಡ. ಅಣ್ಣನ್ನು ಕೊಟ್ಲೆ ಸೇರಿ ಇಬ್ರು ಒಡೆದು ಬಡ್ದು ಇವನಿಗೆ ಬೇರೆ ಏನೋ ಹೇಳ್ಬೇಕು ಹೇಳ್ಸ್ಬೇಕು ಅಂತ ಕರ್ಕೊಬಂದವ್ರೆ. ದೊಡ್ಡಪ್ಪ, ನಮ್ಮ ಮಾತು ನನ್ನ ಮಾತು ನಂಬಿ, ಇವಳು ಇವನ ಜೊತೆ ಕಳ್ಸಂಬಂಧ ಮಾಡ್ಕೊಂಡಿರೋದು ಅಂತಾನೆ ಸುಭಾಷ. ಅಷ್ಟೊತ್ತಿಗೆ ಲೇ ಸುಭಾಷ, ಯಾಕ್ಲಾ ಇಷ್ಟೊಂದು ದಿಗ್ಲು ಬಿದ್ದಿದ್ದಿ? ಅವನು ಸತ್ಯ ಹೇಳ್ತಾನೆ ಹೊರತವಾಗಿ ನಿನ್ನ ವಿರುದ್ಧ ಹೇಳ್ತಾನೆ ಅಂತ ಹೇಳಿದ್ನೆ ಅಂತ ಭದ್ರ ಕೇಳ್ತಾನೆ. ಅಣ್ಣ ಅದು ಅಂತಾನೆ ಸುಭಾಷ. ಲೋ, ನೀ ಮಾತಾಡೋದೆಲ್ಲ ಅವತ್ತೇ ಮಾತಾಡೋಗೋದ ಆಗೋಗೋದೆ, ಈಗ ಅವನ್ ಮಾತಾಡ್ಲಿ, ನೀನ್ ಬಾಯಿ ಮುಚ್ಕೊಂಡು ತೆಪ್ಪಗಿರು ಅಂತ ಅಜ್ಜಮ್ಮ ಹೇಳ್ತಾಳೆ. ಆ ವಿಶ್ವಣ್ಣ, ಈಗ ನೀನ್ ಮಾತಾಡ್ಬೇಕು, ಮಾತಾಡೋಣ ಅಂತಾನೆ ಭದ್ರ. ವಿಶ್ವ ಸುಭಾಷನ್ ಮುಖ ನೋಡ್ತಿರ್ತಾನೆ. ಸುಭಾಷ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾನೆ, ಹೇಳ್ಬೇಡ ಹೇಳ್ಬೇಡ ಅಂತ. ಅವನ ಮುಖ ಏನ್ ನೋಡ್ತೀಯ ಅಣ್ಣ, ಮಾತಾಡೋಣ ನೀನು ಅಂತಾನೆ ಭದ್ರ. ನಿನಗೆ ಎಲ್ಲ ಹೇಳ್ತಾ ಇರೋದು ಹೇಳ್ತೀಯ ಇಲ್ಲ ಅಂತ ಹೊಡೆಯೋದಕ್ಕಂತ ಹೋಗ್ತಾನೆ ವಿಶ್ವನ್ನ ಭದ್ರ. ಹೇಳ್ತೀನಿ ಚಿಕ್ಕೌಡ್ರೆ ಅಂತಾನೆ ವಿಶ್ವ. ಎದೊಳ್ಳ ಮೇಲೆ ಎದ್ದು ನಿಲ್ಲಿಸ್ತಾನೆ, ಎದ್ದೊಳು ಅಂತ ಭದ್ರ. ಗೌಡ್ರೆ, ನನ್ನ ಹೆಸರು ವಿಶ್ವ ಅಂತ ಅಂತಾನೆ ವಿಶ್ವ. ಏಯ್, ನಿನ್ ಕಂತೆ ಪುರಾಣ ಕೇಳೋದಕ್ಕೆ ಟೈಮಿಲ್ಲ, ಅದೇನು ಸತ್ಯ ಅಂತ ಬೊಗಳ್ಳ ಅಂತಾನೆ ಶಿವರಾಮೇಗೌಡ. ಈ ಹುಡ್ಗಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಗೌಡ್ರೆ ಅಂತ ವಿಶ್ವ ಹೇಳ್ತಾನೆ. ಆ ಮಾತು ಕೇಳ್ತಿದ್ದಂಗೆ ಚಂಪಾನ ಮುಖದಲ್ಲಿ ನಗು ಅರಳುತ್ತೆ. ವಿದ್ಯಾನು ತುಂಬ ಖುಷಿ ಪಡ್ತಾಳೆ. ಇನ್ನು ಇನ್ನಿದ್ದವ್ರು ಎಲ್ರಿಗೂ ಶಾಕ್ ಆಗುತ್ತೆ. ಆಮೇಲೆ ಇವ್ರ ಫೋನಿಂದ ನನಗೆ ಮೆಸೇಜ್ ಮಾಡಿದ್ದು ಇವ್ರ ಕೂಟೆ ಅಂತ ಎಲ್ಲ ಸ್ಟೋರಿನ ವಿವರವಾಗಿ ಹೇಳ್ತಾನೆ ವಿಶ್ವ. ವಿಶ್ವನ ಮಾತು ಕೇಳಿ ಗಾಬರಿ ಆಗ್ತಾರೆ ಎಲ್ರೂ. ದೊಡಪ್ಪ, ಇವರೆಲ್ಲ ಸೇರ್ಕೊಂಡು ಈ ಚಂಪನ್ ಉಳ್ಸೋದಕ್ಕೇನೋ ಪ್ಲಾನ್ ಮಾಡವ್ರೆ ಅಂತಾನೆ ಸುಭಾಷ. ಅಲ್ಲ, ಇಷ್ಟೆಲ್ಲ ಹೇಳ್ತಾವ್ರಲ್ಲ, ಇದಕ್ಕೆಲ್ಲ ಏನು ಸಾಕ್ಷಿ ಐತೆ ಕೇಳಿ ಅಂತಾನೆ ಸುಭಾಷ. ಗೌಡ್ರೆ, ಸುಭಾಷ್ ಮಾಡ್ಸಿಲ್ಲ ಅಂದ್ರೆ ದಿಸಕ್ಕೆ ಹತ್ತುಗಿತ ಏನು ಫೋನ್ ಮಾಡ್ತಾನೆ ನನಗೆ ಕೇಳಿ, ನನ್ಗೆ ಆನ್ಲೈನಲ್ಲಿ ಪೇಮೆಂಟ್ ಯಾಕೆ ಮಾಡಿದ್ದಾನೆ ಕೇಳಿ ಗೌಡ್ರೆ ಅಂತ ವಿಶ್ವ ಹೇಳಿ ಫೋನ್ ಚೆಕ್ ಮಾಡೋದಕ್ಕಂತ ಕೊಡ್ತಾನೆ. ಗೋವಿಂದೇಗೌಡರು ಫೋನ್ ಇಸ್ಕೊಂಡು ಎಲ್ಲ ನೋಡಿ, ಅಣ್ಣ ಪೇಮೆಂಟ್ ಆಗಿರೋದು ನಿಜ ಕಣಣ್ಣ ಅಂತಾನೆ. ಲೇ ಮನ ಮನೆ ಹಾಳ, ನಿನಗೆ ಜನ್ಮ ಕೊಟ್ಟಿದ್ದ ತಪ್ಪಿಗೆ ನಾನು ಇನ್ನೆಷ್ಟೋ ಅನ್ಭೋಗಿಸ್ಬೇಕಲ್ಲ ಅಂತ ಹೇಳ್ತಾ ಗೋವಿಂದೇಗೌಡರು ಸುಭಾಷನ್ನ ಹೊಡಿತಾ ಇರ್ತಾರೆ. ಲೇ ಬಿಡ್ರಿ, ಅವನ್ನೇನು ಸಾಯಿಸ್ಬೇಕಂತ ಮಾಡಿದ್ದೀರಾ ಬಿಡಿ ಅಂತ ಹೇಳ್ತಿರ್ತಾಳೆ ಈಶ್ವರಿ. ಏ ಇನ್ನೊಂದು ಮಾತಾಡ ಮಾತಾಡ್ದೆ ಅಂತಂದರೆ ಅವನಿಗೆ ಬೀಳೋ ಏಟು ನಿನಗೆ ಬೀಳುತ್ತೆ. ಮನೆ ಹಾಳಿ ನೆಟ್ಟಗೆ ಬುದ್ಧಿ ಕಲ್ಸಿದ್ದಿದ್ರೆ ಹಿಂಗೆ ಹಾಳಾಗ್ತಿದ್ನೆ ಅವನು. ಲೇ ನೀನು ಇಂಥ ಕೆಟ್ಟ ಹುಳ ಆಗ್ತೀಯ ಅಂತ ಅನ್ ಗೊತ್ತಿದ್ದಿದ್ರೆ ನೀನು ಹುಟ್ದಾಗೆ ನಿನ್ನ ಕತ್ತು ಅನ್ ಇಸ್ಕ್ತಿದ್ದೆ ಅಂತ ಹೊಡೆಯೋದಕ್ಕಂತ ಹೋಗ್ತಾರೆ ಗೋವಿಂದೇಗೌಡರು. ದೂರ ತಳ್ತಾಳೆ ಈಶ್ವರಿ. ಬಾವ, ನನ್ಗೆ ಯಾಕೋ ಈ ಹುಡ್ಗ ಸುಳ್ಳು ಹೇಳ್ತಾನೆ ಅನ್ನಿಸ್ತೈತೆ. ಭದ್ರ ಹೊಡೆದಿರೋ ಏಟಿಗೆ ಭಯ ಬಿದ್ದು ಹಿಂಗೆ ಹೇಳ್ತಾವನೆ ಅನ್ನಿಸ್ತೈತೆ. ನನ್ನ ಮಗ ಅಂತ ಕೆಲಸ ಮಾಡಿರಕ್ಕಿರಲ್ಲ ಬಾವ ಅಂತ ಈಶ್ವರಿ ಹೇಳ್ತಾಳೆ.
ಈಶ್ವರಿ ಅಂತ ಜೋರಾಗಿ ಕೋಪ ಮಾಡ್ಕೊಂಡು ಕಿರ್ಚುತ್ತಾರೆ ಶಿವರಾಮೇಗೌಡರು. ಹಾಗಾರೆ ಅವರು ಆ ಹುಡ್ಗ ತೋರಿಸ್ತಿರೋ ಸಾಕ್ಷಿ ಎಲ್ಲ ಸುಳ್ಳೇ? ಮಕ್ಕಳು ಮಾಡಿರೋ ತಪ್ಪನ್ನ ಒಪ್ಕೊಳ್ದೆ ನಿನ್ನಂತ ಎತ್ತೋರು ಅವರು ಪಾಲ್ದಾರರು. ಇವತ್ತು ಹೇಳ್ತೀನಿ ಕೇಳಿಸ್ಕೊ, ಚಂಪಾ ನನ್ ಕಣ್ ಮುಂದೆ ಬೆಳೆದಿರೋ ಮಗ, ಅವಳು ಇಂಥ ಕೆಲಸ ಮಾಡಿರಲ್ಲ ಅಂತ ನನ್ಗೆ ಗೊತ್ತಿದ್ರುವೆ ಸಾಕ್ಷಿ ಇಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಅಲ್ಲಿ ಕಚ್ಕೊಂಡು ಇಷ್ಟು ದಿನ ಸುಮ್ಮನೆ ಇದ್ದೆ. ಇನ್ನೊಂದ್ಕಿತ ಯಾರಾದರೂ ಆ ಮಗಿ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ಈಶ್ವರಿ, ನಿನ್ನ ಮಗ ಇನ್ನೊಂದ್ಕಿತ ತಪ್ಪು ಮಾಡಿದ್ರೆ ಇವತ್ತು ಮನೆಯಿಂದ ಹೊರಗಾಕಿದ್ದೀನಿ, ಅಲ್ಲಿಂದನೂ ಹೊರಗಡೆ ಹಾಕ್ಬಿಡ್ತೀನಿ. ಒಂದೊಂದು ಹಗ್ಲೂ ಭಿಕ್ಷೆ ಬೇಡಿ ಸಂಪಾದನೆ ಮಾಡಿ ತಿನ್ಬೇಕು, ಹಂಗೆ ಮಾಡ್ಬಿಡ್ತೀನಿ. ಅವಳ ಜೊತೆ ನೆಟ್ಗ ಸಂಸಾರ ಮಾಡಕ್ಕೆ ಹೇಳು ಅಂತ ಹೇಳ್ತಾರೆ ಶಿವರಾಮೇಗೌಡರು. ಗೋವಿಂದ, ಇನ್ನೊಂದು ಮುಂದ್ ಇನ್ನೊಂದು ಕ್ಷಣನೂ ನಾನು ಮುಂದ್ಗೂಟೆ ಇರಬಾರ್ದು, ಇವನು ಆಚೆ ಕಳಿಸು ಅಂತ ಜೋರಾಗಿ ಕಿರ್ಚಿ ಕೋಪದಿಂದ ಮಾತಾಡ್ತಾರೆ ಶಿವರಾಮೇಗೌಡರು. ಲೇ ಅಣ್ಣ ಹೇಳ್ದಿದ್ ಹೇಳಿದ್ದು ಕೇಳಿಸ್ಲಿಲ್ವೇನ್ಲ ಅಂತ ಕತ್ನ ಪಟ್ಟೆ ಹಿಡ್ದು ಆಚೆ ಹಾಕ್ತಾರೆ ಗೋವಿಂದೇಗೌಡರು ಸುಭಾಷನ್ನ. ಏ ವಿಶ್ವ, ಇನ್ನೊಂದ್ಕಿತ ಯಾರ್ದಾದ್ರೂ ಜೀವನದಲ್ಲಿ ಈ ಥರ ಆಟ ಆಡಿದ್ರೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಓಡ್ಲಾ ಅಂತ ಭದ್ರ ಹೇಳಿ ಓಡಿಸ್ತಾನೆ ವಿಶ್ವನ್ನ. ಮಾವಯ್ಯ ಅಂತ ಚಂಪಾ ಶಿವರಾಮೇಗೌಡ್ರ ಕಾಲು ಹಿಡ್ಕೊಂಡು ಅಳ್ತಿರ್ತಾಳೆ. ಶಿವರಾಮೇಗೌಡರು ಮೋಹನ ಅಂತ ಕರೀತಾರೆ. ಎದ್ದೇಳವ್ವ, ತಪ್ಪ್ಯಾರ್ದು ಅಂತ ಗೊತ್ತಾಗದಲ್ವೇ, ಸುಮ್ಕಿರೋ ಅಳ್ಬೇಡ ಅಂತ ಮೋಹನ ಸಮಾಧಾನ ಮಾಡ್ತಾಳೆ ಚಂಪಾಗೆ. ವಿದ್ಯಾ ಹೋಗೋದಕ್ಕಂತ ಹೋಗ್ತಾಳೆ. ವಿದ್ಯಾ ಅಂತ ಕೂಗ್ತಾರೆ ಶಿವರಾಮೇಗೌಡರು. ಈ ಮಾತಿಗೆ ವಿದ್ಯಾಗೆ ತುಂಬಾ ಖುಷಿಯಾಗುತ್ತೆ. ನೀನು ಟೈಮ್ ಸರಿಯಾಗಿ ಚಂಪನ್ ಜೊತೆ ನಿಂತು ಅವಳು ಜೀವನ ಕಾಪಾಡಿದ್ದಲ್ದೆಯ ನನ್ನಿಂದ ಆಗೋ ಅನ್ಯಾಯನೂ ತಡೆದಿದ್ಯಾ. ನ್ಯಾಯದ ವಿಷಯ ಬಂದಾಗ ಹೆಣ್ಮಕ್ಳಂದ್ರೆ ನಿನ್ನಂಗೆ ಧೈರ್ಯವಾಗಿರ್ಬೇಕು ಅಂತ ಶಿವರಾಮೇಗೌಡ್ರು ಹೇಳಿ ಕಣ್ಣೀರು ಒರೆಸ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ವಿದ್ಯಾ ಖುಷಿ ಪಡ್ತಾ ಇರ್ತಾಳೆ ಒಳಗೊಳಗೆ. ವಿದ್ಯಾನ್ ನೋಡಿ ಈಶ್ವರಿ ನಗ್ತಿದ್ಯೇನೆ, ನಗು ನಗು, ಇವತ್ತು ನನ್ನ ಹೊಟ್ಟೆ ಉರಿಸಿ ನೀನ್ ನಗ್ತಿದ್ಯಲ್ವಾ, ನಾಳೆ ನಿನ್ನ ಹೊಟ್ಟೆಲಿರೋ ಮಗನ್ ಸಾಯಿಸಿ ನಾನು ನಗ್ಲಿಲ್ಲ, ನನ್ನ ಹೆಸರು ಈಶ್ವರಿನೇ ಅಲ್ಲ ಕಣೆ ಅಂತ ಈಶ್ವರಿ ಮನ್ಸಲ್ಲಿ ಹೇಳ್ಕೊಂತಿರ್ತಾಳೆ. ವಿದ್ಯಾ ದೇವ್ರ ಕೈ ಮುಗ್ದು ಗುಡಿಸ್ಲಲ್ಲಿ ಬೇಡ್ಕೊಂತಿರ್ತಾಳೆ. ದೇವ್ರೇ, ಅವತ್ತು ಚಂಪಂದೇನು ಸಾ ತಪ್ಪಿಲ್ಲ ಅಂತ ಸಾಬೀತ್ ಮಾಡುವಾಗ ನಾನು ನಂಬಿದ್ದು ನಿನ್ನೆಯ, ನೀನು ಆ ನಂಬಿಕೆನ ಸುಳ್ಳು ಮಾಡ್ಲಿಲ್ಲ, ನಿಜ ಮಾಡ್ಬಿಟ್ಟೆ ಅಂತ ಬೇಡ್ಕೊಂಡು ಹಿಂದಕ್ಕೆ ತಿರುಗ್ತಾಳೆ ವಿದ್ಯಾ. ಹಿಂದೆಗಡೆ ಚಂಪಾ ನಿಂತಿರ್ತಾಳೆ. ಚಂಪಾ, ನೀನ್ ಯಾವಾಗ ಬಂದೆ? ಓ ದೇವ್ರಿಗೆ ಕೈ ಮುಗಿತಾ ಇದೀಯಾ, ಮುಗಿ ಮುಗಿ, ಇವತ್ತು ನಿನ್ನ ಕಾಪಾಡಿದ್ದು ದೇವ್ರೇ ಅಲ್ವೇ ಅಂತಾಳೆ ವಿದ್ಯಾ. ಪಾಲಿನ ದೇವ್ರು ನೀನಕ್ಕ, ನೀನೇ ನನ್ನ ಕಾಪಾಡಿದ್ದಿವತ್ತು ಅಂತ ಕಾಲಿಗೆ ಬೀಳ್ತಾಳೆ ವಿದ್ಯಾ ಕಾಲಿಗೆ ಚಂಪಾ. ಚಂಪಾ ಎದೋಳ್ ಮೇಲೆ ಎದೋಳು, ಯಾಕೇನೇನೋ ಮಾತಾಡ್ತಾ ಇದೀಯಾ ಅಂತಾಳೆ ವಿದ್ಯಾ. ತೆಪ್ಪೇನಿದ್ದದು ವಿದ್ಯಕ್ಕ, ಒಂದು ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನನೇ ಹೆಚ್ಚು ಅಂತ ಮಾನನೇ ಕಾಪಾಡಿದ್ಯಾ ಅಂದ್ಮ್ಯಾಕೆ ನನ್ನ ಪಾಲಿಗೆ ನಿನ್ ದೇವ್ರಲ್ದೆ ಇನ್ನೇನು ಹೇಳು. ಅವತ್ತು ಬಂದು ನನ್ನ ಜೀವ ಉಳಿಸಿ ಎಲ್ರ ಎದುರಿಗೂ ನನ್ನ ಜೀವನ ಕೊಡಿಸ್ದೆ. ಒಟ್ನಲ್ಲಿ ಈ ಜೀವ ಜೀವನ ಎರಡುವೆ ನೀನು ಹಾಕಿರೋ ಭಿಕ್ಷೆ ಅಕ್ಕ. ಈ ಋಣವ ನಾನು ಹೆಂಗೆ ತೀರಿಸ್ಲಿ ಹೇಳು? ನೋಡು ವಿದ್ಯಾಕ್ಕ, ನಾನು ಬದುಕಿರೋ ಗಂಟ ನಿನ್ಗೆ ಚಿರಋಣಿ ಆಗಿರ್ತೀನಿ ಅಂತಾಳೆ ಚಂಪಾ. ಚಂಪಾ, ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಸಹಾಯಕ್ಕೆ ನಿಲ್ಲೋದು ಪ್ರತಿಯೊಂದು ಹೆಣ್ಣಿನ ಕರ್ತವ್ಯ ಚಂಪಾ ಅಂತ ವಿದ್ಯೆ ಹೇಳ್ತಾಳೆ. ವಿದ್ಯಾಕ್ಕ, ನೀನು ನನ್ನ ಜೊತೆ ಹುಟ್ಟಿಲ್ಲ, ನನ್ನ ಜೊತೆ ಬೆಳೆದಿಲ್ಲ, ನನ್ನ ನೀನು ನೋಡಿರೋದು ಈ ಒಂದು ಆರು ತಿಂಗಳಿಂದ ಆಟೆಯ. ಅಂಥದ್ರಲ್ಲಿ ನನ್ನ ವಿರುದ್ಧ ಅಷ್ಟು ದೊಡ್ಡ ಸಾಕ್ಷಿ ಇದ್ರೂ ನೀನು ನನ್ನ ನಂಬದೆ, ನನ್ನ ಜೊತೆಯಾಗಿ ನಿಂತೆ, ಹೋರಾಟ ಮಾಡಿದೆ. ಏನಾರ ನೀನು ನನ್ನ ಜೊತೆ ಇಲ್ದಿದ್ರೆ ನಾನೇನಾಗ್ತಿದ್ನೋ ನನಗೆ ಗೊತ್ತಿಲ್ಲ ವಿದ್ಯಕ್ಕ ಅಂತ ಚಂಪಾ ಅಂತಾಳೆ. ನೋಡು ಚಂಪಾ, ನಾನು ನಿನ್ನ ಜೊತೆಯಲ್ಲಿ ಹುಟ್ಟದೇ ಇರ್ಬೋದು, ಆದರೆ ನಾನು ಈ ಹಟ್ಟಿಗೆ ಬಂದಾಗ ನಿಂದುವೆ ಬಾಯಿ ತುಂಬ ಅಕ್ಕ ಅಂತ ಕರೆದು ತಂಗಿ ಪ್ರೀತಿ ಕೊಟ್ಟಿದೀಯ. ನನ್ನ ಕಷ್ಟ ಕಾಲದಲ್ಲಿ ನನ್ನನ್ನು ಸಮಾಧಾನ ಮಾಡಿದೀಯ. ನಿನ್ನಿಂದ ನಾನು ಎಷ್ಟೋ ವಿಷಯಗಳನ್ನ ಕಲ್ತಿದ್ದೀನಿ. ಒಟ್ನಲ್ಲಿ ನೀನೊಬ್ಳು ನನಗೆ ತಂಗಿ ಆಗಿದೀಯ ಚಂಪಾ. ಹಿಂಗೆ ಋಣ ಅಂತ ಎಲ್ಲ ಮಾತಾಡಿ ನನ್ನ ದೂರ ಮಾಡಬೇಡ ಚಂಪಾ ಅಂತಾಳೆ ವಿದ್ಯಾ. ವಿದ್ಯಕ್ಕ ಅಂತ ತಬ್ಕೊಂಡು ಅಳ್ತಿರ್ತಾಳೆ ಚಂಪಾ. ನಮ್ಮಿಬ್ಬರದು ರಕ್ತ ಸಂಬಂಧಕ್ಕಿಂತ ಮೀರಿದ ಸಂಬಂಧ ಕಣಂತೆ, ಸುಮ್ಮನಿರೋ ಅಳ್ಬೇಡ ಅಂತ ವಿದ್ಯಾ ಹೇಳ್ತಾಳೆ. ಈಶ್ವರಿ ತುಂಬ ಕೋಪ ಮಾಡಿಕೊಂಡು ಈ ವಿಷಯದಲ್ಲಿ ಹುಷಾರಾಗಿರುವಂತ ಅಷ್ಟೆಲ್ಲ ಬಡ್ಕಂಡ್ನಲ್ಲ, ನೋಡ್ಕೊಂತೀನಿ ಕಣವ್ವ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ನನ್ನ ದಾರಿ ತಪ್ಪಿಸ್ಬಿಟ್ಟಲ್ವಾ ನೀನು. ಥೂ, ನಿನ್ಗೇಟ್ಲ ಹೊಡಿಯೋದು, ನಿನ್ಗೆ ಹೊಡಿತಿದ್ರೆ ನನಗೆ ನೋವಾಗ್ತದೆ ಕಣ್ಲಾ. ನಿನಗಿದು ಅರ್ಥ ಅರ್ಥ ಆತ ಇಲ್ವಾ? ಹೋಗಿ ಹೋಗಿ ನಾನು ನಿನ್ನನ್ನು ನಂಬದ್ನಲ್ಲ ಸುಭಾಷ, ನನ್ನ ಎಕ್ಕಡ ತಗೊಂಡು ನಾನು ಹೊಡ್ಕೋಬೇಕು ಅಂತ ಈಶ್ವರಿ ಹೇಳ್ತಾಳೆ. ಯಾರ ಕಣ್ಗೂ ಕಾಣಿಸ್ಕೋಬೇಡ, ಆಮ್ಯಾಕೆ ನಿಂಗೆ ದುಡ್ಡು ಕೊಡ್ತೀನಿ ಅಂತ ಗಿಣಿಗೆ ಹೇಳ್ದಂಗೆ ಹೇಳಿದ್ದೆ. ಆದರೆ ಆ ಬಡ್ಡಿ ಐದ ಕುಡಿಯೋದಕ್ಕೆ ಹೋಗ್ಬಿಟ್ರೆ ನಾನೇನಮ್ಮ ಮಾಡಲಿ ಅಂತಾನೆ ಸುಭಾಷ. ಹೌದಾ, ಒಂದು ಕೆಲಸ ಮಾಡ್ಲಾ, ಹೋಗಿ ಎಲ್ಲಾದರೂ ಮಣ್ಣು ತಿನ್ಬಿಡು ಅಂತಾಳೆ ಈಶ್ವರಿ. ಥೂ, ನನ್ನ ಮುಂದೆ ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋಕ್ಕಿಲ್ಲ ನಿನಗೆ? ನಾಚಿಕೆ ನಿನ್ಗೆ ಹೆಂಗ್ಲ ಆದತ್ತು? ಅವಳ ಮುಂದೆ ಸವಾಲು ಹಾಕಿದ್ದು ನಾನು, ನಾನು ತಾನೇ ಕತ್ತು ಬಗ್ಸಿ ನಿಂತ್ಕೊಂಡೆ ಅವಳ ಮುಂದೆ. ನಾಚಿಕೆ ಆಗಬೇಕಾಗಿರೋದು ನನಗೆ. ನಿನ್ನಂಥವ್ನು ನಂಬ್ಕೊಂಡ್ರೆ ಯಾವ ಕೆಲಸನೂ ಆಗೋಕ್ಕಿಲ್ಲ ಕಣ್ಲ, ನನಗಿವತ್ತು ಕನ್ಫರ್ಮ್ ಆಗೋಯ್ತು ಬಿಡು ಅಂತ ಈಶ್ವರಿ ಹೇಳ್ತಾಳೆ. ವಾ, ಆ ಚಂಪಾ ತಪ್ಪು ಮಾಡವಳೆ ಅಂತ ನಿರೂಪಿಸೋಕೆ ಇವನೇ ಅಲ್ವನವ್ವ ಸಾಕ್ಷಿನ ತಂದವನು ಅಂತ ಚಿತ್ರ ಹೇಳ್ತಾಳೆ. ಆ ಮನೆಯಾಳ್ ಕೆಲಸ ಮಾಡಿದ್ದಕ್ಕೇನೆಯ ಇವನ್ ಗೆಲ್ಲಿಲ್ಲ, ಇವನ್ ತಲೆ ಮೇಲಕ್ಕೆ ಇವನೇ ಚಪ್ಪಡಿ ಕಲ್ಲು ಹೇಳ್ಕೊಂಡ, ಸಿಂಪತಿ ಹುಟ್ಟಂಗೆ ಮಾಡ್ದ. ಈ ನನ್ನ ಮಗನ ಬೇಜವಾಬ್ದಾರಿಯಿಂದ ಎಲ್ರ ಮುಂದ್ಗುಟ್ಟೆ ಇವರಪ್ಪ ನನ್ ಕ್ಯಾಕ್ರಸ್ ಹೋಗಿ ಹಂಗೆ ಮಾಡ್ದ ಅಂತಾಳೆ ಈಶ್ವರಿ. ಈಗಿತ ಮೂರಡಿ ಕೈಯಲ್ಲಿ ಏನು ಮಾಡೋಕ್ಕಾಗಕ್ಕಿಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಕೊನೆಗೆ ಅವಳೇ ಗೆದ್ಬಿಟ್ಲು ಅಂತಾಳೆ ಚಿತ್ರ. ನನ್ನ ಸೋಲ್ಸ್ಬಿಟ್ಲು ಚಿತ್ರ, ನನ್ನ ಸೋಲ್ಸ್ಬಿಟ್ಲು. ಈ ನನ್ನ ಮಗ ನನ್ನ ನಂಬಿಸಿ ಕುತ್ತಿಗೆ ಕೊಯ್ದ್ಬಿಟ್ಟ ಚಿತ್ರ. ಇವನ್ ನನ್ನ ಕಣ್ಮುಂದೆ ಇದ್ರೆ ಇವನ್ಗೂ ಏನಾದರೂ ಮಾಡಿ ನಾನು ಏನಾದರೂ ಮಾಡ್ಕೊಬಿಡ್ತೀನಿ. ಮೊದಲು ಇವನನ್ನ ನನ್ನ ಕಣ್ಮುಂದೆಯಿಂದ ಆಚೆಗೆ ಹೋಗಕ್ಕೆ ಹೇಳು ಅಂತಾಳೆ ಈಶ್ವರಿ. ಅಲ್ಲಮ್ಮ, ಎಲ್ಲದಕ್ಕೂ ನನ್ನೇ ಹೊಣೆ ಮಾಡಿದ್ರೆ ಹೆಂಗೆ ಹೇಳು? ಆ ಭದ್ರ ಆ ಮೂರಡಿ ಜೊತೆ ಕೈ ಜೋಡಿಸ್ತಾನಂತ ನನಗೆ ಹೆಂಗ್ ಗೊತ್ತಿತ್ತು ಅಂತ ಸುಭಾಷ ಹೇಳ್ತಾನೆ. ಇನ್ನೊಂದು ಮಾತಾಡಿದ್ರು ಆ ಪರಿಣಾಮ ನೆಟ್ಗಿರಕ್ಕಿಲ್ಲ. ನಿನ್ನಂತವ್ನ್ ಜನ್ಮ ಕೊಟ್ಟಿದ್ದಕ್ಕೆ ಸಾಕಷ್ಟು ಅನ್ಭೋಗ್ಸಿದ್ದೀನಿ ಕಣ್ಲಾ. ಇನ್ನೂ ಏನ್ಲ ಐತೆ ಮಾತಾಡೋದು, ಹೊಂಟೋಗು, ನನ್ನ ಮುಂದೆ ನಿಂತ್ಕೋಬೇಡ, ಹೊಂಟೋಗು. ಒಂದ್ ತಿಳ್ಕೊಬಿಡ್ಲಾ, ಜನ್ಮದಾಗೆ ಆ ದರಿದ್ರದೊಳೆ ನಿನ್ನ ಹೆಂಡ್ತಿ ಅಂತ ನೀನೇ ನಿನ್ನ ಹಣೆ ಬರದಲ್ಲಿ ಕೆತ್ಕೊಬಿಟ್ಟಿದೀಯ. ಅದನ್ನ ನನ್ನ ಕೈಯಲ್ಲಿ ಬದಲಾಯಿಸಕ್ಕಾಗಕ್ಕಿಲ್ಲ. ಹೋಗ್ಲಾ, ಹೋಗ, ಆಳದೋಳ್ ಜೊತೆ ಸಂಸಾರ ಮಾಡೋಗು ಅಂತಾಳೆ ಈಶ್ವರಿ. ಸುಭಾಷ ಅಲ್ಲಿಂದ ಹೊರಟೋಗ್ತಾನೆ. ನೋಡ್ದ ಚಿತ್ರ, ನೋಡ್ದೇನೆ ಹೇಳ್ದೇಟ್ಗೆ ಹೆಂಗೆ ಹೊಂಟೋದ ಅಂತ ಈಶ್ವರಿ ಹೇಳ್ತಾಳೆ. ವಾ, ಈಟಕ್ಕೆಲ್ಲ ಕಾರಣ ಆ ಮೂರಡಿ.
ಅಲ್ಲ ಕಣವ್ವ, ಈಟೆಲ್ಲ ಅವಳು ಹೆಂಗ್ ಮಾಡಿದ್ಲು ಅಂತ ಅಂತ ಚಿತ್ರ ಹೇಳ್ತಾಳೆ. ತಪ್ಪು ನಂದೇ ಚಿತ್ರ, ಅವಳ ಕೈಯಲ್ಲಿ ಏನು ಮಾಡೋಕ್ಕಾಗಕ್ಕಿಲ್ಲ ಅಂತ ಅಟ್ಟಿ ಒಳಗಡೆ ಬಿಟ್ಕೊಂಡೆ ನೋಡು, ಅದು ನಾನು ಮಾಡಿದ ದೊಡ್ಡ ತಪ್ಪು. ಯಾಮಾರ್ಬಿಟ್ಟೆ ಚಿತ್ರ, ಯಾಮಾರ್ಬಿಟ್ಟೆ, ನನ್ನ ತಪ್ಪನ್ನ ನಾನೇ ಸರಿ ಮಾಡ್ಕೊಂತೀನಿ ಅಂತ ಹೇಳ್ತಾಳೆ ಈಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ vinoda y m ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.